ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬಂದಿದ್ದಾಗ, ಕರ್ನಾಟಕಕ್ಕೆ ಬಂದಾಗ ಬೆಂಗಳೂರನ್ನ ಕುರಿತು ಟ್ಯಾಂಕರ್ ಸಿಟಿ ಟ್ಯಾಂಕರ್ ಸಿಟಿ ಅಂತ ಮಾತನಾಡ್ತಾರೆ. ಒಂದು ಕಡೆ ಕರ್ನಾಟಕದಲ್ಲಿ ಬರಗಾಲ ಇದೆ, ಇದರ ಮಧ್ಯದಲ್ಲಿ ಟ್ಯಾಂಕರ್ಗಳು ಓಡಾಡಿ ಜನಗಳ ನೀರಿನ ಬವಣೆಯನ್ನು ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಇದರ ನಡುವೆ ಕೂಡ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಇದು ಟ್ಯಾಂಕರ್ ಸಿಟಿ ಆಗಿಬಿಟ್ಟಿದೆ ಅಂತ ಹೇಳಿದರು. ಕರ್ನಾಟಕದಲ್ಲಿ ಸರಿಸುಮಾರು ಅರವತ್ತು ಎಂಬತ್ತು ವರ್ಷಗಳಲ್ಲಿಯೇ ಇಂಥ ಒಂದು ಬರಗಾಲವನ್ನು ಕರ್ನಾಟಕ ನೋಡಿರಲಿಲ್ಲ. ಒಂದು ಹತ್ತು ತಾಲೂಕು ಬಿಟ್ಟುಬಿಟ್ರೆ ಕರ್ನಾಟಕದ ಎಲ್ಲ ತಾಲೂಕಲ್ಲೂ ಬರಗಾಲ ಇದೆ. ನದಿಯಲ್ಲೂ ನೀರಿಲ್ಲ, ಅಂತರ್ಜಲ ಕೂಡ ಬತ್ತು ಹೋಗಿದೆ. ಇದರ ನಡುವೆ ಹಾಗಾದರೆ ಗುಜರಾತ್ ಏನಾಗಿದೆಯಪ್ಪ ಅಂತ ಒಂದು ಪ್ರಶ್ನೆ ಬಂತು. ಗುಜರಾತಲ್ಲಿ ಏನಾಗಿದೆ, ಇದೇ ನರೇಂದ್ರ ಮೋದಿಯವರು ಹದಿನಾಲ್ಕು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಮಂತ್ರಿಯಾಗಿಯೂ ಕೂಡ ಇದ್ದಾರೆ ನರೇಂದ್ರ ಮೋದಿಯವರು. ಗುಜರಾತ್ನ ಅನಭಿಷಿಕ್ತ ದೊರೆ, ಸರಿಸುಮಾರು ಒಂದು ಸಿಲ್ವರ್ ಜುಬಿಲಿ, ಇಪ್ಪತ್ತೈದು ವರ್ಷಗಳ ಕಾಲ ಗುಜರಾತ್ನ ಅನಭಿಷಿಕ್ತ ದೊರೆ ಅಂದರೆ ಒಂದು ದೊಡ್ಡ ಜನ್ರೇಷನ್, ಒಂದು ಜನ್ರೇಷನ್ಗೆ ಇವರು ಅನಭಿಷಿಕ್ತ ದೊರೆ ಆಗಿಬಿಟ್ಟಿದ್ದಾರೆ ಆ ಭಾಗಕ್ಕೆ. ಆದರೆ ಗುಜರಾತ್ model Gujarat ಮಾಡೆಲ್ ಅಂತ ಹೇಳಿ ಅಧಿಕಾರಕ್ಕೆ ಬಂದಂಥ ನರೇಂದ್ರ ಮೋದಿಯವರು ಗುಜರಾತ್ ಹಾಗಿದ್ಯಂತೆ ಹೇಗಿದ್ಯಂತೆ. ಇದು ಹೇಗೆ ಅಂದರೆ ನಮ್ಮ ಇಂಡಿಯಾದಲ್ಲಿ ಈ ಊರಿಗೆ ಬರೋದು, ಆ ಊರು ಎಷ್ಟು ಅದ್ಭುತವಾಗಿದೆ ಗೊತ್ತಾ ಅಂತ ಮಾತನಾಡೋದು, ಆ ಊರಿಗೆ ಹೋಗೋದು, ಈ ಊರು ಎಷ್ಟು ಅದ್ಭುತವಾಗಿದೆ ಅಂತ ಮಾತನಾಡೋದು. ಈ ಊರವರು ಆ ಊರಿಗೆ ಹೋಗಲ್ಲ, ಆ ಊರವರು ಈ ಊರಿಗೆ ಬರಲ್ಲ. ನಾಲ್ಕೇ ನಾಲ್ಕು ಜನ ಗುಜರಾತ್ ಏರ್ಪೋರ್ಟಲ್ಲಿ ಇಣುಕು ನೋಡಿ ಇಡೀ ಗುಜರಾತ್ ಹಾಗಿದ್ಯಂತೆ ಹೀಗಿದ್ಯಂತೆ, ಅದ್ಭುತ ಅಂತೆ, ಅಲ್ಲಿ ಕರೆಂಟು ಇಲ್ಲವೇ ಇಲ್ಲ ಅನ್ನೋ ಸ್ಥಿತಿನೇ ಇಲ್ಲವಂತೆ, ಇದೆಲ್ಲ ಮಾತನಾಡ್ತಾರಲ್ಲ. ಗುಜರಾತ್ನ ವಾಸ್ತವ ಏನು? ಮೊನ್ನೆ ಮೊನ್ನೆ ಅಷ್ಟೇ ನಾವು ನರೇಂದ್ರ ಮೋದಿ ಅವರ ಗುಜರಾತ್ನ ಆದರ್ಶ ಗ್ರಾಮಗಳು, ಅವರೇ ತೆಗೆದುಕೊಂಡಿದ್ದಂಥ ಆದರ್ಶ ಗ್ರಾಮಗಳ ಹಣೆ ಬರಹ ಎಷ್ಟು ಹಾಳಾಗಿದೆ ಅಂತ ನಾವು ಹೇಳಿದ್ವಿ. ಗುಜರಾತ್ನ ಕಚ್ನಲ್ಲಿ ಎಂಥ ಸ್ಥಿತಿ ಇದೆ ಇವತ್ತಿಗೆ ಅಂತ ಹೇಳಿದ್ರೆ ನೀವು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಇಲ್ಲಿ ವಿಷುವಲ್ ತೋರಿಸ್ಬಿಡ್ತೀವಿ ಬೇಕಾದರೆ, ಇದು ಕಥೆಗಳಲ್ಲ, ಆ ಮಾಡಲ್ ಈ ಮಾಡಲ್ ಅಂತ ಕಥೆಗಳಲ್ಲ, ಇಲ್ಲೆಲ್ಲವೂ ಕೂಡ ದೃಶ್ಯ ಮಾತನಾಡ್ತವೆ. ದೀಪದ ಬುಡದಲ್ಲಿದ್ದರೂ ಕೂಡ ಕತ್ತಲೆ ಎನ್ನುವಂತಾಗಿದೆ ಗುಜರಾತ್ನ ಕಚ್ ಜನರ ಪರಿಸ್ಥಿತಿ. ಹರ್ ಘರ್ ಜಲ್, ಅದೇನೋ ಜಲಜೀವನ್ ಮಿಷನ್ನು, ಹರ್ ಘರ್ ಜಲ್, ಈ ಥರದ್ದೆಲ್ಲ ಹೆಸರುಗಳು ಚೆನ್ನಾಗಿರ್ತವೆ ಕೇಳೋಕ್ಕೆ. ಆ ಥರದ ಯೋಜನೆ ಇದರಲ್ಲಿ ಕಚ್ ಜಿಲ್ಲೆಗೆ ಹಂಡ್ರೆಡ್ ಪರ್ಸೆಂಟ್ ನೀರು ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನೀರು ಕೊಟ್ಬಿಟ್ಟಿದ್ದೀವಿ ನಾವು ಕಚ್ ಜಿಲ್ಲೆಗೆ ಅಂತ ಇವರು ಮಾತನಾಡ್ತಾರೆ. ಹಾಗಂತ ಜಾಹೀರಾತನ್ನು ಕೂಡ ಗುಜರಾತ್ನ ಬಿ ಜೆ ಪಿ ಸರ್ಕಾರ ಕೊಟ್ಟಿತ್ತು. ಹಂಡ್ರೆಡ್ ಪರ್ಸೆಂಟ್ ಕಚ್ಚಲ್ಲಿ ಏನಾಗಿದೆ ಅಂದರೆ ಪೂರ್ತಿ ನೀರು ನೀರಿದೆ ಅಲ್ಲಿ ಅಂತ. ಮೂರು ನದಿಗಳು ಹರಿಯುತ್ತವೆ ಕಚ್ನಲ್ಲಿ, ಆದರೆ ವಾರಕ್ಕೆ ಎರಡು ಬಾರಿ ಮಾತ್ರ ಕುಡಿಯೋ ನೀರು ಸಿಗ್ತಾ ಇರೋದು ಆ ಜನಗಳಿಗೆ. ಶುದ್ಧ ಕುಡಿಯುವ ನೀರು ಬೇಕು ಅಂದರೆ ಆರ್ ಒ ಘಟಕಗಳೇ ಗಟ್ಟಿಯಾಗ್ಬಿಟ್ಟಿದೆ ಇಲ್ಲೆಲ್ಲ ಜನರಿಗೆ ಅಂಥೇಳಿ. ಇದು ಗುಜರಾತ್ನ ಮಾಡಲ್ಲ. ಹಾಗಾದರೆ ದೇಶಾದ್ಯಂತ ನೀರು ಕೊಟ್ಬಿಡ್ತೀವಿ ಹಾಗೆ ಹೀಗೆ ಎಲ್ಲ ಮಾತನಾಡ್ತಾ ಇದ್ರಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರಿಂದಾನೂ ಕೂಡ ಕಚ್ ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆಲ್ತಾ ಇದೆ. ಆದರೆ ಕಚ್ಚಿನ ಬಹುತೇಕ ಊರುಗಳಲ್ಲಿ ವಾರಕ್ಕೆ ಎರಡು ಬಾರಿ ಮಾತ್ರ ನೀರು. ನೀರು ತುಂಬಿಸ್ಕೊಳ್ಳೋದಕ್ಕೆ ವಾರಕ್ಕೊಮ್ಮೆ ಎಕ್ಸ್ಟ್ರಾ ರಜಾ ಕೂಡ ಹಾಕ್ಕೊಳ್ಬೇಕಿಲ್ಲಿ. ಆವತ್ತು ನೀರು ಬಿಡ್ತಿನ ಕೆಲಸಕ್ಕೆ ಹೋಗಿದ್ರೆ ಆಮೇಲೆ ಇನ್ನೂ ಒಂದು ವಾರ ಕಾಯಬೇಕಾಗತ್ತಲ್ಲ, ಆಮೇಲೆ ಯಾಕೆ ಬೇಕು ಅಂತ. ಕೆಲಸದಿಂದ ಬರ್ತಕ್ಕಂಥ ಹೆಂಗಸರು ಮಧ್ಯರಾತ್ರಿವರೆಗೂ ನೀರು ಹಿಡಿಯೋದೇ ಅವ್ರ ಕೆಲಸ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿನ ಗೃಹ ಸಚಿವ ಹರ್ಷ ಸಾಂಘ್ವಿ ಟ್ವೀಟ್ ಮಾಡಿದರು, ಗುಜರಾತ್ ಅಧಿಕೃತವಾಗಿ ಹಂಡ್ರೆಡ್ ಪರ್ಸೆಂಟ್ ಹರ್ ಘರ್ ಜಲ್ ರಾಜ್ಯ ಆಗಿಬಿಟ್ಟಿದೆ. ಕಚ್ ನಗರದಲ್ಲಿ ನಲ್ಲಿಗಳಿವೆ, ಆದರೆ ನೀರು ಬರೋದು ಈಗ ನಾವು ಚೆಕ್ ಮಾಡಿಕೊಂಡ್ರೆ ವಾರಕ್ಕೊಮ್ಮೆ ಮ್ಯಾಕ್ಸಿಮಮ್ ಎರಡು ಸಲ ಸಿಗಬಹುದು. ನೀರಿನ ಬವಣೆಯಿಂದ ಮಕ್ಕಳನ್ನು ಕಚ್ ನಗರದಿಂದ ಹಳ್ಳಿಗಳಿಗೆ ಕಳಿಸ್ತಾ ಇದ್ದಾರೆ. ಇಲ್ಲಿ ನೀರಿಗೆ ತುಂಬ ಪ್ರಾಬ್ಲಮ್ ಇದೆ, ಎಲ್ಲರೂ ಇಲ್ಲಿರಬೇಡಿ, ಹಳ್ಳಿಗಳಿಗೆ ಹೊರಟುಬಿಡಿ ಅಂತ. ಬಂದರು ನಿವಾಸಿಗಳು ಇವತ್ತಿಗೂ ಕೊಳಚೆ ನೀರನ್ನು ಬಳಸ್ತಾ ಇದ್ದಾರೆ ಆ ಭಾಗದಲ್ಲಿ. ಇದೇ ಗುಜರಾತ್ ಮಾಡೆಲ್ ಅಂದರೆ. ಕುಡಿಯೋದಕ್ಕಿರಲಿ, ಸ್ನಾನಕ್ಕೂ ಕೂಡ ಕಚ್ ನಗರದಲ್ಲಿ ನೀರನ್ನು ಕೊಂಡುಕೊಳ್ಳಬೇಕು, ಖರೀದಿ ಮಾಡಬೇಕು ಅಂತ ಪರಿಸ್ಥಿತಿ ಇದೆ ಅಲ್ಲಿ ಅಂತ. ಮೂವತ್ತು ವರ್ಷಗಳಿಂದ ಇವರು ಇವ್ರ ಪಾರ್ಟಿನೇ ಅಧಿಕಾರದಲ್ಲಿದೆ, ಬಿ ಜೆ ಪಿ ಇದೆ ಅಲ್ಲಿ. ಕುಡಿಯೋದಕ್ಕೆ ನೀರಿಲ್ಲ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆಯವ್ರು ಹೇಳೋದು ಬಿಟ್ಬಿಡಿ, ಜನ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಎಷ್ಟೋ ಹಳ್ಳಿಗಳಲ್ಲಿ ಬಾವಿ ನೀರಿಗೋಸ್ಕರ ಹತ್ತು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಈ ಪರಿಸ್ಥಿತಿ ಗುಜರಾತ್ನ ಕಚ್, ಅರ್ಥಾತ್ ಶ್ರೀಯುತ ನರೇಂದ್ರ ಮೋದಿಯವರು ಯಾವ ರಾಜ್ಯದಿಂದ ಬಂದು ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಿಯಾಗಿ ಇದ್ದಾರಲ್ಲ, ಹುದ್ದೆಯಲ್ಲಿ ಕೂತಿದ್ದಾರಲ್ಲ ಚೇರ್ ಮೇಲೆ, ಸೊ ಅವರದ್ದೇ ರಾಜ್ಯದ ಹಣೆ ಬರಹ ಇದು. ಅದರಲ್ಲೂ ಕಚ್ಚಿನ ಹಣೆ ಬರಹವನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಹತ್ತು ಕಿಲೋಮೀಟ್ರ್ ಹೋಗಬೇಕಂತೆ ಒಂದು ಬಾವಿ ನೀರು ಬೇಕು ಅಂದರೆ. ಕೆಲವು ಕಡೆಗಳಲ್ಲಿ ವಾರಕ್ಕೆ ಒಮ್ಮೆ ಬಿಡ್ತಾರೆ, ಇಲ್ಲಾಂದರೆ ಎರಡು ಬಾರಿ ಸಿಗಬಹುದು ನೀರು. ಅಕಸ್ಮಾತ್ ಆ ನೀರು ಅವರು ಬಿಟ್ಟ ದಿನ ಯಾರಾದರೂ ಕೆಲಸಕ್ಕೆ ರಜೆ ಹಾಕದೆ ಕೆಲಸಕ್ಕೆ ಹೋಗ್ಬಿಟ್ಟಿದ್ರು ಅಂದರೆ ಆವತ್ತಿಗೆ ಆ ಆ ಒಂದು ನೀರು ಕೂಡ ಇಲ್ಲ. ಇದು ಗುಜರಾತ್ ಮಾಡೆಲ್ ಅಂದರೆ ಈ ಥರ ಇರುತ್ತೆ ನೋಡಿ. ಯಾಕಂದರೆ ಅವಾಗೆಲ್ಲ ಹತ್ತು ವರ್ಷಗಳ ಹಿಂದೆಯೇ ನೋಡಿ, ಇನ್ನೊಂದು ತಮಾಷೆ ಅಂದರೆ ಹತ್ತು ವರ್ಷಗಳ ಹಿಂದೆಯೇ ಗುಜರಾತ್ model Gujarat ಮಾಡೆಲ್ ಅಂತ ಹೇಳ್ಕೊಂಡು ಬಂದ್ರಲ್ಲ, ಇನ್ನು ಹತ್ತು ವರ್ಷ ಆದಮೇಲೆ ಅಂದರೆ ಇವತ್ತಿಗೆ ಹೇಗಿರಬೇಕಾಗಿತ್ತು ಗುಜರಾತ್ ಅಲ್ವೇ? ಅವತ್ತಿಗೆ ಅಷ್ಟೊಂದು ಸಂಪದ್ಭರಿತವಾಗಿ ಸಮೃದ್ಧವಾಗಿ ಅದ್ಭುತವಾಗಿ ಗುಜರಾತ್ ಇದ್ದಿದ್ದೇ ನಿಜ ಆಗಿದ್ದಿದ್ರೆ ಇವತ್ತಿಗೆ ಇನ್ನೂ ಇನ್ನೂ ದೊಡ್ಡ ಮಾಡೆಲ್ ಆಗಬೇಕಾಗಿತ್ತು. ಇದು ಗುಜರಾತ್ನ ಮಾಡೆಲ್. ಈ ಥರ ಇರುತ್ತೆ ಗುಜರಾತ್ ಮಾಡೆಲ್ ಅಂದರೆ ನೋಡ್ಕೊ ನೋಡ್ಕೊಂಬಿಡಿ.
ने टेक सिटी को टैंकर सिटी में बदलकर उसे वाटर माफिया के हवाले कर दिया। कांग्रेस और इंडी अलायंस का इश्यू मोदी है, मोदी का परिवार है, मोदी पर लगाए जा रहे झूठे आरोप हैं, लेकिन मोदी का फोकस किस पर है? मोदी का फोकस ट्वेंटी फर्स्ट सेंचुरी के भारत का विकास है, भारत के नागरिकों की सुविधा और समृद्धि है, भारत की ग्लोबल इमेज है। आप ही मोदी का परिवार है, मेरा भारत मेरा परिवार है। कांग्रेस ने टेक सिटी को
ಟ್ಯಾಕ್ಸ್ ಸಿಟಿಯನ್ನು ಟ್ಯಾಂಕರ್ ಸಿಟಿ ಮಾಡಿಬಿಟ್ಟಿದ್ದಾರೆ ಅಂತ ಇಲ್ಲಿ ಹೇಳಿದ್ರು. ಹ್ಞೂ ಆಯಿತು, ಟ್ಯಾಂಕರ್ ಸಿಟಿ ಯಾಕಾಯಿತು ಅಂದರೆ ಬರ ಬಂತು, ನೀರಿಲ್ಲ, ಟ್ಯಾಂಕರ್ಗಳು ಓಡಾಡಲೇಬೇಕು, ನೀರನ್ನ ಪೂರೈಕೆ ಮಾಡಲೇಬೇಕು. ನಾಲ್ಕು ಲಕ್ಷ ಕೋಟಿವರೆಗೂ ತೆರಿಗೆ ಕಟ್ಟತಕ್ಕಂಥ ಬೆಂಗಳೂರು ಅಂತ ಅವರೇ ಮಾತನಾಡಿದ್ರು. ಇದೇ ನಾಲ್ಕು ಲಕ್ಷ ಕೋಟಿ ತೆರಿಗೆ ಕಟ್ಟತಕ್ಕಂಥ ಬೆಂಗಳೂರಿಗೋ ಕರ್ನಾಟಕಕ್ಕೋ ನೀವೇನು ವಾಪಸ್ ಕೊಟ್ರಿ ಅಂದರೆ ಅದು ಬೇರೆ ವಿಚಾರ, ಅದು ಇನ್ನೊಂದು ಚರ್ಚೆ ಆಗಿಬಿಡುತ್ತೆ. ಅದು ಇಷ್ಟು ತೆರಿಗೆ ಕಟ್ಟತಕ್ಕಂಥ ರಾಜ್ಯಕ್ಕೆ, ರಾಜಧಾನಿಗೆ ಎಷ್ಟು ವಾಪಸ್ ಕೊಡ್ತಾ ಇದ್ದೀರಿ ನೀವು? ಹದಿನೆಂಟು ಸಾವಿರ ಕೋಟಿ ಚಿಲ್ಲರೆ ಬರ ಪರಿಹಾರ ಕೇಳಿದ್ರೆ ಮೂರು ಸಾವಿರ ಕೋಟಿ ಬ ಚಿಲ್ಲರೆ ಬರ ಪರಿಹಾರ ಬರುತ್ತೆ ನಮಗೆ, ಮಂಜೂರು ಮಾಡಿದ್ದೀವಿ ಅಂತ ಹೇಳ್ತಾರೆ. ಇನ್ನು ಇವ್ರು ಕೊಟ್ಟಿದ್ದೇನು ಅಂತ, ಇದು ಹೀಗೆ ಮಾಡಿಬಿಟ್ರು ಹಾಗೆ ಮಾಡಿಬಿಟ್ರು ಅಂದಾಗ ಆದರ್ಶಯುತವಾಗಿ ನಡ್ಕೊಂಡು ನಮ್ಮ ರಾಜ್ಯಕ್ಕೋ ನಮ್ಮ ಜಿಲ್ಲೆಗೋ ಸೌಲಭ್ಯಗಳನ್ನು ಒದಗಿಸ್ಬೇಕಾಗಿತ್ತು, ಅದು ಮಾಡಿಲ್ಲ. ಬಿಟ್ಬಿಡಿ, ಕರ್ನಾಟಕ ಅವರ ಆಳ್ವಿಕೆ ಇಲ್ಲ, ನಾಲ್ಕೈದು ವರ್ಷಗಳ ಹಿಂದೆ ಇವರೇ ಆಳ್ತಾ ಇದ್ರಲ್ಲ, ಕರ್ನಾಟಕದಲ್ಲಿ ಇವ್ರದೇ ಪಾರ್ಟಿ ಇತ್ತಲ್ಲ, ಅವಾಗ ಏನು ಮಾಡಿದ್ರು ಅಂತ ಕೂಡ ಒಂದು ಡಿಬೇಟಬಲ್ ಇಶ್ಯೂ ಅದು. ಮಹದಾಯಿನ ಏನು ಮಾಡಿದ್ರು, ಕಾವೇರಿನ ಏನು ಮಾಡಿದ್ರು, ಕಳಸಾ ಬಂಡೂರಿ ಏನು ಮಾಡಿದ್ರು, ಎಷ್ಟು ಟ್ಯಾಕ್ಸ್ ನೀವು ತಗೊಂಡು ಬಂದಿದ್ದರು, ಬಸವರಾಜ ಬೊಮ್ಮಾಯಿ ಅವರು ಇದೇ ಕೇಂದ್ರ ಸರ್ಕಾರಕ್ಕೆ ಏನಂತ ಪತ್ರ ಬರೆದಿದ್ರು ಟ್ಯಾಕ್ಸ್ ವಿಚಾರಕ್ಕೆ ಅಂತ ಹೇಳಿ ಜಗತ್ ಜಾಹೀರದು. ನಮ್ಮ ತೆರಿಗೆ ಪಾಲು ನಮಗೆ ಬರಬೇಕು, ಕೊಡಬೇಕು ಅಂತ ಹೇಳಿ. ಬರ ಪರಿಹಾರದ ವಿಚಾರದಲ್ಲೂ ಎಷ್ಟು ಸದಾಯಿಸಿದ್ರು ಗೊತ್ತಿರ್ತಕ್ಕಂಥ ವಿಚಾರ. ನೋಡಿ ಗುಜರಾತ್ನ ವಿಚಾರ ನೋಡಿ ಇಲ್ಲಿ, ಇದು ಗುಜರಾತಪ್ಪ, ಇದು ಕಚ್ಚು ಗುಜರಾತ್ ಮಾಡೆಲ್ ಅಂತಾರಲ್ಲ, ಇದೇ ಗುಜರಾತ್ ಮಾಡೆಲ್ ಅಂದ್ರೆ ಗುಜರಾತ್ನ ಹಣೆ ಬರಹ ಈ ಥರ ಇದೆ. ಒಂದು ಬಾವಿ ನೀರಿಗೆ ಹತ್ತು ಕಿಲೋಮೀಟರ್ ಹೋಗಬೇಕಂತೆ ಅಲ್ಲಿ. ಅಕಸ್ಮಾತು ಯಾವತ್ತಾದರೂ ಅಪರೂಪಕ್ಕೆ ನೀರು ಸಿಕ್ಕಾಗ, ನೀರು ಬಿಟ್ಟಾಗ ಏನಾದರೂ ಹೆಂಗಸರು ಕೆಲಸಕ್ಕೇನಾದರೂ ಹೋಗಿದರೆ ಅವತ್ತಿಗೆ ಆ ನೀರಿಲ್ಲ, ಇನ್ನು ಒಂದು ವಾರ ಕಾಲ ಕಾಯಬೇಕು, ಇಲ್ಲಾಂದರೆ ಹತ್ತು ಕಿಲೋಮೀಟರ್ ನಡ್ಕೊಂಡು ಬಂದು ಈ ಬಾವಿ ನೀರು ನೋಡಿ ಎಷ್ಟು ಚೆನ್ನಾಗಿದೆ ಆ ಬಾವಿ ನೀರು. ಈ ಬಾವಿ ನೀರನ್ನು ತಗೊಂಡು ಹೋಗಿ ಗುಜರಾತ್ನ ಮಹಿಳೆಯರು ಬದುಕಬೇಕು, ಅಲ್ಲಿನ ಜನ ಜೀವನ ಸಾಗಿಸ್ಬೇಕು. ಈ ಪರಿಸ್ಥಿತಿಯಲ್ಲಿ ಗುಜರಾತಿನ ಜನ ಇದ್ದಾರೆ. ಇದನ್ನು ಮಾಡಿ ಟ್ಯಾಂಕರ್ ಸಿಟಿನೇ ಮಾಡಿ ಗುಜರಾತ್ನು. ಟ್ಯಾಂಕರ್ ಬಂದರೆ ತಪ್ಪೇನಿಲ್ವಲ್ಲ, ಟ್ಯಾಂಕರ್ ಬಂದರೆ ತಪ್ಪೇನ್ರಿ ಅದು? ನೀರನ್ನು ಒಂದು ಕಡೆಗೆ ಇನ್ನೊಂದು ಕಡೆಗೆ ಸಾಗಿಸ್ತಾರಪ್ಪ, ಹಣ ತೊಗೊಳ್ತಾರೆ ಅವರು. ಆ ಹಣಕ್ಕೂ ಒಂದು ಕಾನೂನು ಬಂತು ನಮ್ಮ ಬೆಂಗಳೂರಿನ ಮಟ್ಟಿಗೆ, ರಾಜ್ಯದ ಮಟ್ಟಿಗೆ, ಯಥೇಚ್ಛವಾಗಿ ವಸೂಲಿ ಮಾಡುವಂತಿಲ್ಲ ಅಂಥೇಳಿ ಕೆಲವು ಕಡೆಯಲ್ಲಿ ಫ್ರೀಯಾಗೂ ಕೂಡ ನೀರನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಇರಲಿ, ಇದೇ ಕಚ್ಚಿಗೆ ಒಂದು ಟ್ಯಾಂಕರ್ ಸಿಟಿ ಮಾಡಿ, ತಪ್ಪೇನಿಲ್ವಲ್ಲ. ಆಪತ್ತು ಕಾಲ ಅಪಾಯದ ಕಾಲ, ಅದೇನೋ ನೀವು ಜಲಜೀವನ್ ಮಿಷನ್ ಅಂತೇನೋ ಮಾಡಿದ್ದೀರಲ್ಲ, ದೇಶಾದ್ಯಂತ ನಳ ಏರ್ಪಡಿಸ್ಬಿಟ್ಟಿದ್ದೀವಿ, ನಾಳೆ ನಲ್ಲಿ ಹಾಕ್ಸ್ಬಿಟ್ಟಿದ್ದೀವಿ ಅಂಥೇಳಿ. ಈ ಕಚ್ಚಿ ನಗರಕ್ಕೆ ಇಲ್ವಾ ಜಲಜೀವನ್ ಮಿಷನ್? ಇದು ಅಪ್ಲೈ ಆಗಲ್ವಾ? ಇನ್ಯಾವುದೋ ಮಿಷನ್ಗಳು ಇದಕ್ಕೆ ಯಾವುದಕ್ಕೂ ಅಪ್ಲೈ ಆಗಲ್ವಾ? ಗುಜರಾತ್ನ ಹೆಣ್ಣು ಮಕ್ಕಳು ಈ ಪರಿಸ್ಥಿತಿಲಿ ಇಷ್ಟು ಕಷ್ಟಪಡಬೇಕಾ ಅವರು? ನಿಮಗೆ ಗೊತ್ತಿರಲಿ, ಒಂದು ಮನೆಗೆ ನೀರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಎಷ್ಟು ಜನ ಹೆಣ್ಮಕ್ಳು ಇರ್ತಾರೋ ಸಹೋದರಿಯರು ಇರ್ತಾರೋ ನಿಮಗೆ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅದೇ ಚಿಂತೆ ಅವ್ರಿಗೆ, ನೀರು ಬಿಟ್ಟರೆ ನೀರು ತುಂಬೋಣ, ನೀರು ತುಂಬೋಣ, ಹಾಕು, ಕುಡಿಯೋದಕ್ಕೆ, ದಿನ ಬಳಕೆಗೆ, ಅಡುಗೆಗೆ, ಮನೆ ಕ್ಲೀನ್ ಮಾಡೋಕ್ಕೆ ಎಲ್ಲದಕ್ಕೂ ಬೇಕಲ್ರಿ ನೀರು, ಎಲ್ಲಿಂದ ತರ್ತಾರೆ? ಈ ರೀತಿ ಗುಜರಾತ್ನ ಜನ ನೀರಿಗೆ ಕಷ್ಟಪಡ್ತಾ ಇದ್ದಾರೆ. ಇದನ್ನು ಟ್ಯಾಂಕರ್ ಸಿಟಿ ಮಾಡಿದ್ರೆ ತಪ್ಪಿಲ್ಲ ರೀ, ಏನು ತಪ್ಪಾಗುತ್ತಾ? ಟ್ಯಾಂಕರ್ ಬಂತಪ್ಪ, ಊರೂರಿಗೋ ಹಳ್ಳಿ ಹಳ್ಳಿಗೋ ಒಂದು ಟ್ಯಾಂಕರ್ ಬಂದು ಆ ಜನಗಳ ಮನೆ ಬಾಗಿಲಿಗೆ ಅವರು ಕೊಡಪಾನಗಳಲ್ಲೋ ಎಲ್ಲೋ ನೀರು ತೊಗೊಂಡು ತುಂಬಿಸ್ಕೊಂಡ್ರೆ ಏನು ತಪ್ಪಿದೆ? ಹತ್ತು ಕಿಲೋಮೀಟ್ರ್ ಹೋಗೋ ಬದಲು ಹತ್ತು ಕಿಲೋಮೀಟ್ರನ್ನ ಟ್ಯಾಂಕರೇ ತುಂಬಿಕೊಂಡು ಬಂದು ಮನೆ ಕೊಟ್ಟರೆ ಅಪರಾಧ ಇದೆಯಾ? ಅದರಲ್ಲಿ ಅಪರಾಧ ಏನೂ ಇಲ್ಲವಲ್ಲ. ಸೊ ಹೇಳೋಕ್ಕೆ, ಮಾತಾಡೋಕ್ಕೆ, ಆರೋಪಿಸೋಕ್ಕೆ ಬೇರೆ ವಿಚಾರ. ಯಾವುದೇ ರಾಜ್ಯದಲ್ಲಾಗಲಿ, ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ನೀರಿಲ್ಲದೆ ಇದ್ದಾಗ ಆ ಜನಗಳಿಗೆ ನೀರು ಒದಗಿಸೋ ಕೆಲಸವನ್ನು ಮಾಡಿದಾಗ ಇದು ಅಪರಾಧವಾಗುತ್ತಾ? ಇದರ ಮಧ್ಯದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇವರು ಇವರು ಪಾರ್ಟಿಯಲ್ಲಿ ಆಳ್ವಿಕೆಯನ್ನು ಮಾಡಿದೆ ಗುಜರಾತ್ನಲ್ಲಿ ಬಿ ಜೆ ಪಿ. ಸೊ ಹಾಗಿದ್ದ ಹೊರತಾಗಿಯೂ ಕೂಡ ಇಂಥ ಸ್ಥಿತಿ ಗುಜರಾತ್ಗೆ ಯಾಕೆ ಬಂದಿದೆ ನೋಡಿ. ಆ ಜನಗಳ ಪರಿಸ್ಥಿತಿ, ಆ ಮಹಿಳೆಯರ ಪರಿಸ್ಥಿತಿ, ಇದೇ ನಾರಿ ಶಕ್ತಿ. ನೀರು ಹೊರೋದೇ ನಾರಿ ಶಕ್ತಿನ ಇಲ್ಲಿ? ಹಾಗಾದರೆ ನಾರಿ ಶಕ್ತಿ ಅಲ್ಲಿ ಕೆಲಸ ಬಿಟ್ಟುಬಿಟ್ಟು ಇಲ್ಲಿ ಬಂದು ನೀರು ಹೊರತಾ ಕೂರ್ಬೇಕು ಅವರು. ನೀರಿಲ್ಲ, ಸಪ್ಲೈ ಇಲ್ಲ. ಅದ್ರ ಬದಲು ಅವ್ರ ಮನೆ ಮುಂದಕ್ಕೆ ಬಿಟ್ಟಿದ್ದಿದ್ರೆ ನೀರು ಟ್ಯಾಂಕರ್ಗಳಲ್ಲಿ, ಅಪರಾಧ ಏನಿಲ್ವಲ್ಲ ಅದರಲ್ಲಿ. ಹೆಣ್ಮಕ್ಳು ಆರಾಮಾಗಿ ಕೆಲಸಕ್ಕಾದರೂ ಹೋಗ್ತಿದ್ರು. ಇಂಥ ಟೈಮಿಗೆ ಬರುತ್ತಪ್ಪ, ಬೆಳಗ್ಗೆ ಆರು ಗಂಟೆಗೆ ಬರುತ್ತೋ ಏಳು ಗಂಟೆಗೆ ಬರುತ್ತೋ ಅಷ್ಟು ಒಳಗಡೆ ನೀರು ತುಂಬಿಸ್ಕೊಳ್ಳಿ ನೀವು, ಆಮೇಲೆ ನೀವು ನಿಮ್ಮ ನಿಮ್ಮ ಡ್ಯೂಟಿಗೆ ಹೋಗಿದ್ರೆ ತಪ್ಪ? ಅಥವಾ ರಾತ್ರಿ ಎಂಟು ಗಂಟೆ ಮೇಲೆ ಬಿಡ್ತೀವಿ, ಏಳು ಗಂಟೆ ಮೇಲೆ ಬಿಡ್ತೀವಿ, ಕೆಲಸದಿಂದ ನೀವು ವಾಪಸ್ ಬಂದಿರಿ, ಏನು ಅಪರಾಧ ಇಲ್ವಲ್ಲ? ಅದಕ್ಕೆ ಅದೂ ಇಲ್ಲ, ಇದಕ್ಕೆ ಇದೂ ಇಲ್ಲ ಅಂಥೇಳಿ ಬರೀ ಭಾಷಣ ಮಾಡ್ಕೊಂಡು ತಿರ್ಗೋದ ನಿಮ್ಮ ಕೆಲಸ ಅಂತ ಪ್ರಶ್ನೆ.
हाँ, घर में नाला है, खारा पानी आता है।
वो पी नहीं सकते हैं?
हाँ, नहीं पी सकता है।
कितना कितने बार दिन में भरना पड़ता है ये पानी?
एक एक वो एक दो।
ये सुबह शाम दो बार।
हाँ हाँ।
इससे बीमारी नहीं होती है जो हरा पानी आप पी रही हैं?
हाँ, बीमारी तो हुई थी, रमजान महीने में दो दो वेरा बार आए हुए।
आगे पढ़ने के पास मेरे पास पैसे नहीं है, क्योंकि कॉलेज में जाना तो फीस भरने के पैसे नहीं है मेरे पास।
सरकार तो फ्री में पढ़ा रही है, स्कॉलरशिप दे रही है।
अगर फ्री में पढ़ा रही है तो मैं अभी दस में थोड़ी छोड़ देता, मैं आगे पढ़ाई करता, क्यों नहीं करता। सरकार ने अभी जो योजना की है कि सब घर पे बाथरूम बनेंगे, मकान बनेंगे, अब हमारे पास तो कुछ भी नहीं पहुंचा है, ना ही बाथरूम बने ना ही मकान बने।
हाँ, घर में नाला है।
रेगुलर आ रहे हैं जा रहे हैं, लेकिन वही माल कमी की वजह से मछुआरे सब देख रहे हैं आप, सब तोड़ दिया गया है, मछुआरे सब भग गए हैं। हाँ, और उनको बहुत पीड़ित किया जाता है और बहुत तकलीफ है। करीब पंद्रह बीस दिन हो गया। इसका कारण यही है कि सरकार इस पर ध्यान नहीं दे रही है, मछुआरों को मतलब सही सुविधा नहीं मिलता है, ये पानी नहीं है, खाने खाने पीने को प्रॉब्लम है, दुकानें नहीं है।
पानी नहीं आता, लाइट नहीं है। पहला यहाँ था।
पहले थी पहले थी अभी दो साल पहले बहुत बढ़िया था, लेकिन दो तीन साल से बहुत तकलीफ हो गया।
अभी तो रोजगार तो सबको चालू है, पहले जैसे जो मच्छी निकालते हैं वो बाहर भेजते हैं वो सब तो चालू ही है, लेकिन रहने के लिए कुछ नहीं है। सबका मकान गिरा दिया है तो सब वो झुपड़ा बांध बांध कर रह रहे हैं। मतलब लेडीज को और वो सबको तकलीफ तो हो रही है। वोटिंग में समझो तो दो सौ के आसपास ही होंगे।
अभी अभी जब जब ये टाइम आता है, हवामान जब भी चूंटनी का इलेक्शन का जब भी टाइम आता है, तभी सब राजकारण वाला इधर ही आता है। हमारा ये वावाजोरा में हमारा कितना नुकसान हो गया है, हमारे बोटों का नुकसान हो गया है। अभी तक कोई भी जात की हमारी मच्छी मारवाड़े को कोई भी सहाय नहीं मिला है। हमारा बोटो टूट गई है और हमको जट्टी की भी नहीं बनाने दिया है। सवा सौ बोटें हैं, हमारी बोट ऐसा खुला पड़ा है।
अभी इसके लिए हमारा सरकार है, मेहरबानी करके कोई भी जात जो हमारा कोई सहाय करे सरकार गवर्नमेंट है तो अच्छा है, नहीं तो हम इलेक्शन में हम वोटिंग नहीं करेगा।
रेगुलर आ रहे।
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಗುಜರಾತ್ನ ಕಚ್ ಈ ಒಂದು ಜಿಲ್ಲೆಯ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನೀರಿಲ್ಲ, ತುಂಬ ಕೊಳಚೆ ನೀರನ್ನು ಬಳಸೋ ಪರಿಸ್ಥಿತಿಗೆ ಜನ ಬಂದಿದ್ದಾರೆ. ಕಾಲಾಪಾನಿ ಅಂತ ಮಾತಾಡ್ತಾ ಇದ್ರು, ಕಪ್ಪು ಕಪ್ಪಾಗಿರುತ್ತೆ ನೀರಿಲ್ಲಿ ಈ ಭಾಗದಲ್ಲಿ, ಬಳಸಲು ಯೋಗ್ಯವಾಗಿಲ್ಲ, ಇನ್ನೇನು ಮಾಡೋದು, ವಿಧಿ ಇಲ್ಲ, ನಾವು ಬಳಸಲೇಬೇಕು, ನಾವು ಬಳಸ್ತಾ ಇದ್ದೀವಿ ಅಂತ ಅಲ್ಲಿ ಮಹಿಳೆಯರು ಮಾತನಾಡ್ತಾ ಇದ್ರು. ಎಲೆಕ್ಷನ್ ಬಂದಾಗ ಯಾವ್ಯಾವುದೋ ರಾಜಕಾರಣಿಗಳು ಬರ್ತಾರೆ, ಇಲ್ಲಿ ಮಾತನಾಡ್ತಾ ಇರ್ತಾರೆ, ಆದರೆ ನಮ್ಮ ಪರಿಸ್ಥಿತಿ ಹೀಗಿದೆ ಅಂತ ಕೂಡ ಜನ ಹೇಳ್ತಾ ಇದ್ರು. ಏನಾಗಿದೆ ಕಚ್ನಲ್ಲಿ ಅಂತ ಈಗ?
ರಮಾಕಾಂತ್, ಪ್ರಮುಖವಾಗಿ ನಾವು ಈವರೆಗೆ ಗುಜರಾತ್ ಮಾಡೆಲ್ ಅನ್ನುವಂತಹ ಒಂದು ಭಾರಿ ದಾವೆಯನ್ನು ಕೇಳ ಕೇಳ ಕೇಳಲ್ಪಡ್ತಾ ಇದ್ವಿ. ಅದೇ ರೀತಿಯಾಗಿ ಗುಜರಾತ್ ಅನ್ನುವಂತಹ ರಾಜ್ಯ ಇಡೀ ದೇಶದಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ ಮಾದರಿಯಾಗುವ ಮಟ್ಟಿಗೆ ಅಲ್ಲಿ ಮಾನವ ಸಂಪನ್ಮೂಲಗಳು ಅದೇ ರೀತಿಯಾಗಿ ಅಭಿವೃದ್ಧಿ ಬಹಳಷ್ಟು ಸುಧಾರಣೆಯಾಗಿದೆ ಅನ್ನುವಂತಹ ಮಾತುಗಳನ್ನು ನಿರಂತರವಾಗಿ ಕೇಳಲ್ಪಡ್ತಾ ಇದ್ವಿ. ಆದರೆ ದೂರದ ಬೆಟ್ಟ ನುಣ್ಣಗೆ ಅನ್ನುವ ರೀತಿಯಲ್ಲಿ ಇವತ್ತು ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದನ್ನ ಅವಲೋಕನ ಮಾಡಿ ನೋಡಿದಾಗ ವಾಸ್ತವಕ್ಕೂ ಅದೇ ರೀತಿಯಾಗಿ ಯಾವ ರೀತಿಯಾಗಿ ದಾವೆ ಮಾಡಲಾಗ್ತಾ ಇದೆ, ಇದೆರಡಕ್ಕೂ ಅಜಗಜಾಂತರವಾಗಿರುವಂತಹ ಒಂದು ವ್ಯತ್ಯಾಸ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇನ್ನು ಜಲಜೀವನ್ ಮಿಷನ್ ಅನ್ನುವಂತಹ ಮಿಷನ್ ಅನ್ನ ಪ್ರತಿಯೊಂದು ಹಳ್ಳಿ ಭಾಗದಲ್ಲಿ ಕುಡಿಯೋ ನೀರಿಗಾಗಿ, ಅದೇ ರೀತಿಯಾಗಿ ಪ್ರತಿಯೊಂದು ಮನೆ ಮನೆಗೂ ಕೂಡ ಟ್ಯಾಪ್ಗಳನ್ನು ಅಳವಡಿಕೆ ಮಾಡೋದಕ್ಕೆ, ನಲ್ಲಿಯನ್ನು ಅಳವಡಿಕೆ ಮಾಡೋದಕ್ಕೆ ಅಂತ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ತಂದಿತ್ತು. ಇದು ಯೋಜನೆ ಅಡಿಯಲ್ಲಿ ಈಗಾಗಲೇ ರಮಾಕಾಂತ್ ಲಕ್ಷ ಲಕ್ಷ ಕೋಟಿ ಹಣ ಖರ್ಚಾಗಿದೆ. ಪ್ರತಿಯೊಬ್ಬರು ಕೂಡ ಜಲ್ ಜೀವನ್ ಮಿಷನ್ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ತಮ್ಮ ಜಿಲ್ಲೆಗೆ ಸಾವಿರಾರು ಕೋಟಿ ಹಣ ಖರ್ಚಾಗಿದೆ ಅನ್ನುವಂಥದ್ದನ್ನು ನೋಡಿದ್ರೆ ಪ್ರತಿಯೊಬ್ಬರು ಕೂಡ ಹುಬ್ಬೇರಿಸ್ತಾರೆ. ಆದರೆ ಪ್ರತಿಯೊಂದು ಮನೆ ಮನೆಗೆ ನಲ್ಲಿಯನ್ನು ಹಾಕಿ ಆಯಿತು, ಅದೇ ರೀತಿಯಾಗಿ ಮೀಟರ್ ಕೂಡ ಅಳವಡಿಕೆ ಮಾಡಿ ಆಯಿತು. ಆದರೆ ನಲ್ಲಿಯಲ್ಲಿ ನೀರಿಲ್ಲ. ನೀರು ಬಂದರೂ ಕೂಡ ಆ ನೀರು ಮನುಷ್ಯರು ಬಳಕೆ ಮಾಡದಷ್ಟು ಕಳಪೆ ಒಂದು ನೀರು ಬರುತ್ತೆ ಅನ್ನುವಂಥದ್ದು ಸಹಜವಾಗಿ ಎಲ್ಲೆಂದರಲ್ಲಿ ನಾವು ಕೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಗುಜರಾತ್ನ ಕಚ್ ಜಿಲ್ಲೆಯ ಒಂದು ಪರಿಸ್ಥಿತಿಯನ್ನ ನೋಡಿದಾಗ ಜನ ಯಾವ ರೀತಿಯಾಗಿ ನೀರನ್ನ ಬಳಕೆ ಮಾಡ್ತಾ ಇದ್ದಾರೆ, ಎಂತಹ ನೀರನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಕುಡಿಯೋದಕ್ಕಂತೂ ಬಿಡಿ, ನೀವು ಬಳಕೆ ಮಾಡೋದಕ್ಕೂ ಕೂಡ ಆ ನೀರು ಯೋಗ್ಯವಲ್ಲ. ಆದರೆ ಇಲ್ಲಿ ಬಿಜೆಪಿ ಸರ್ಕಾರ ಎರಡು ದಾವೆಗಳನ್ನ ಪ್ರಮುಖವಾಗಿ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ಆರು ರಾಜ್ಯಗಳಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಜಲಜೀವನ್ ಮಿಷನ್ ಅನ್ನ ಅಚೀವ್ ಮಾಡಿದೀವಿ ಅನ್ನುವಂತಹ ಮಾತನ್ನ ಬಿಜೆಪಿ ಹೇಳಿತ್ತು. ಗುಜರಾತ್ ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರೆಸ್ ಮೀಟ್ ಮಾಡಿ ಗುಜರಾತ್ನಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಜಲಜೀವನ್ ಮಿಷನ್ ಅನ್ನ ನಾವು ಅಚೀವ್ ಮಾಡಿದೀವಿ ಅಂತ ಹೇಳುತ್ತೆ. ಅದರ ಜೊತೆ ಜೊತೆಗೆ ಇದೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಡೀ ದೇಶದಾದ್ಯಂತ ಎಷ್ಟು ರಾಜ್ಯಗಳಿದಾವೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಉತ್ತಮವಾಗಿರುವಂತಹ ನೀರು ಅಂದ್ರೆ ನಾವು ಈ ನೀರಿನಲ್ಲಿ ನೋಡಿದಾಗ ವಾಟರ್ ಇಂಡೆಕ್ಸ್ ಸ್ಕೋರ್ ಅಂತ ಏನು ಬರುತ್ತೆ, ಪ್ರತಿ ರಾಜ್ಯಗಳಿಗೆ ಈ ವಾಟರ್ ಇಂಡೆಕ್ಸ್ ಸ್ಕೋರ್ ಅನ್ನ ನೋಡಿದಾಗ ಗುಜರಾತ್ನ water index score seventy six percent ಇದೆ ಅಂತ ಒಂದು ದಾವೆಯನ್ನ ಕೂಡ ಗುಜರಾತ್ ಸರ್ಕಾರ ಮಾಡುತ್ತೆ. ಆದ್ರೆ ವಾಸ್ತವ ಪರಿಸ್ಥಿತಿ ಯಾವ ರೀತಿಯಾಗಿದೆ ನೋಡಿ. ಇದೀಗ ನಾವು ಕಚ್ ಜಿಲ್ಲೆಯ ಒಂದು ಪರಿಸ್ಥಿತಿಯನ್ನ ನೋಡಿದಾಗ ಜನ ಬಳಕೆ ಮಾಡ್ತಾ ಇರುವಂತಹ ನೀರೇನಿದೆ ಅದು ಪ್ರಾಣಿಗಳಿಗೂ ಕೂಡ ಬಳಕೆ ಮಾಡೋದಕ್ಕೆ ಯೋಗ್ಯವಲ್ಲದಂತಹ ಒಂದು ನೀರು. ಈ ನೀರನ್ನ ಜನ ಬಳಕೆ ಮಾಡ್ತಾ ಇದ್ರು ಕೂಡ ಈ ಎಲ್ ಏನೆಲ್ಲ ದಾವೆಯನ್ನ ಮಾಡ್ಲಾಗ್ತಾ ಇದೆಯಲ್ಲ, ಇದೆಲ್ಲ ಬರೀ ಪತ್ರದಲ್ಲಿ ಕಾಗದದಲ್ಲಿ ಇರುವಂತಹ ಒಂದು ದಾವೆ ಮಾತ್ರವಾ, ಅಸಲಿಯತ್ತಿಗೆ ಇದು ಸಂಪೂರ್ಣವಾಗಿ ದೂರದ ಮಾತ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಸಹಜವಾಗಿ ಕಾಡುತ್ತೆ. ಇದರ ಜೊತೆ ಜೊತೆಗೆ ಪ್ರಮುಖವಾಗಿ ಜನ ಏನೆಲ್ಲ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ, ಹಳ್ಳಿಯ ಜನ ಹತ್ತು ಕಿಲೋಮೀಟರ್ ವರೆಗೆ ಒಂದು ಬಾವಿಯಿಂದ ನೀರನ್ನ ಸೇದ್ಕೊಂಡು ಬರೋದಕ್ಕೆ ಅಂತ ಹತ್ತು ಕಿಲೋಮೀಟರ್ ವರೆಗೆ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಇದರ ಜೊತೆಗೆ ಯಾರ್ಯಾರು ಸಿಟಿಗಳಲ್ಲಿದ್ದಾರೆ, ಅದೇ ರೀತಿಯಾಗಿ ದುಡಿಯೋ ವರ್ಗ ಏನಿದೆ, ಇವರೆಲ್ಲರೂ ಕೂಡ ತಮ್ಮ ಕೆಲಸಕ್ಕೆ ಹೋಗಬೇಕು ಅನ್ನುವಂತಹ ಒಂದು ದಿನದ ಒಂದು ದಿನವನ್ನು ಆರಂಭ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಸರಿಯಾಗಿ ನೀರಿಲ್ಲದೆ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇನ್ನು ವಾಟರ್ ಇಂಡೆಕ್ಸ್ ಬಗ್ಗೆ ಕೂಡ ನಾವು ಮಾತನಾಡ್ತಾ ಇದ್ದೀವಿ. ಕ್ಯಾಲ್ಸಿಯಂ ಯುಕ್ತ ಒಂದು ನೀರನ್ನ ಜನ ಇಲ್ಲಿ ಬಳಕೆ ಮಾಡ್ತಾ ಇದ್ದಾರೆ, ಸುಣ್ಣಯುಕ್ತ ನೀರನ್ನ ಬಳಕೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಒಂದು ವೇಳೆ ಏನಾದರೂ ನೀರಿನ ಸಮಸ್ಯೆ ಭೀಕರವಾಗಿ ತಲೆದೋರಿದಾಗ, ಒಂದು ವೇಳೆ ನೀರು ಮೂರ್ನಾಲ್ಕು ದಿನಗಳವರೆಗೆ ಸ್ಟಾಕ್ ಆಗಿ ಬೇಕು ಅಂತಂದ್ರೆ ಒಂದು ದಿನ ರಜೆ ಹಾಕುವಂತಹ ಒಂದು ಪರಿಸ್ಥಿತಿ ಕೂಡ ತಲೆದೋರ್ತಾ ಇದೆ. ಇನ್ನು ಸರಿಸುಮಾರು ನಾವು ನೋಡಿದಾಗ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ನಿರಂತರವಾಗಿ ಇದೇ ಕಚ್ನಲ್ಲಿ ಸಂಸದರಿದ್ದಾರೆ, ಅದೇ ರೀತಿಯಾಗಿ ಬಿಜೆಪಿಯ ಶಾಸಕರಿದ್ದಾರೆ. ಆದರೆ ಅಭಿವೃದ್ಧಿ ಮಾತ್ರ ಶೂನ್ಯ. ಅಂದ್ರೆ ಏನೆಲ್ಲ ಒಂದು ಈವರೆಗೆ ಏನೆಲ್ಲ ಒಂದು ದಾವೆಯನ್ನ ಮಾಡಲಾಗ್ತಾ ಇತ್ತು ಅದೆಲ್ಲವೂ ಕೂಡ ಶೂನ್ಯ, ವಾಸ್ತವಕ್ಕೆ ಬಹಳಷ್ಟು ದೂರವಾಗಿದೆ ಅನ್ನುವಂಥದ್ದು ಕೂಡ ಕಂಡು ಬರುತ್ತೆ.
Okay,
ಅದರಲ್ಲೂ ಕೂಡ ಮೂರು ನದಿಗಳು ಇದೇ ಒಂದು ಕಚ್ ಜಿಲ್ಲೆಯಲ್ಲಿ ಹರಿಯತ್ತೆ. ಇಡೀ ಗುಜರಾತ್ನಾದ್ಯಂತ ಹದಿನೇಳು ನದಿಗಳು ಹರಿಯತ್ತೆ. ಅಲ್ಲಿ ಕುಡಿಯೋದಕ್ಕೆ ಸರಿಯಾದ ಒಂದು ನೀರನ್ನ ಒದಗಿಸೋದಕ್ಕಾಗಲ್ಲ ಅಂತಂದ ಮೇಲೆ ಏನೆಲ್ಲ ದಾವೆಯನ್ನ ಮಾಡಲಾಗ್ತಾ ಇದೆ, ಅದೇ ರೀತಿಯಾಗಿ ಯಾವ ರೀತಿಯಾದಂತಹ ಒಂದು ವಾಸ್ತವ ಪರಿಸ್ಥಿತಿ ಇದೆ, ಇದು ಕ್ಲಿಯರ್ ಆಗಿ ಕಂಡು ಬರುತ್ತೆ. ರಮಾಕಾಂತ್.
thank you Santosh.